ಅಲ್ಲ, ಯಾರು ಹೇಳಿ ಕೇಳಿ ಹೋಗಿದಾರೆ ಇವರು? ಏನು ಇವ್ರು ಇವ್ರದೇ ಆಗೋಯ್ತಾ? ಇವ್ರು ಇವ್ರದೇಯ ಯೋಗ್ಯತೆಗಿಷ್ಟು ಬೆಂಕಿ ಇಕ್ಕ. ಹಂಗಾರೆ ನಾನು ಮನೇಲಿರೋದು ಯಾಕೆ ವೇಸ್ಟಾ? ಲೆಕ್ಕಕ್ಕಿಲ್ವ ನಾನು ಇರೋದು ಮನೇಲಿ? ಎಂತ ತೊಡಗಲ್ಲಿ ಇರ್ಬೇಕು ಇವರು. ಇವರು ಸುಮಾರಾಗಿ ಬುದ್ಧಿ ಕಲ್ತಾರ ಕಣ ಹಾಕು ಲೋಪರ್ ಗುರ್ಸಟ್ಟಿರ. ಅಲ್ಲ, ಏಳ್ಮೆ ಕೇಳ್ಮೆ ಇಲ್ವಾ ಲೋಪರ್ ಮುಂಡ್ಯಾರ್ಗೆ? ಅದು ಹೆಂಗ್ ಹೋದ್ರು ಹೇಳ್ದಂಗೆ ಕೇಳ್ದಂಗೆ ಇವರು ಅಂತ ಲೋಪರ್ ಗುರ್ಸಟ್ಟಿರು. ಸರಿಯಾಗಿ ಇಳಿಸ್ತೀನಿ, ಬರ್ಲಿ ಬರ್ಲಿ. ಹೇಳ್ದಂಗೆ ಕೇಳ್ದಂಗೆ ಇದೇ ಒಂದು ಇದಾಗೋಗಿದದ. ಮಾಡ್ತೀನಿ, ಸೂರ್ಯಚಂದ್ರಂಗೆ ಫೋನ್ ಮಾಡಿ ಹೇಳ್ತೀನಿ. ಅಲ್ಲ,
ಹೇಳಮ್ಮ.
ಏನು ಹೇಳಾರ್ಲ? ಏನು ಹೇಳಾರು?
ಓ ಸರಿ ಬಿಡಮ್ಮ, ನೀನು ಒಳ್ಳೆ ಅಲ್ಲ ಕಣಮ್ಮ, ಫೋನ್ ಮಾಡಿಬಿಟ್ಟು ಮಾತಾಡು ಅಂದರೆ ಇನ್ನೇನು ಏನು ಹೇಳನಿ ಅಂದರೆ ಸುಮ್ಮ ಸುಮ್ಮನೆ ಫೋನ್ ಮಾಡಿದ್ಯಾ? ಮಾತಾಡಕ್ಕೆ ಮಾತಾಡಕ್ತಾನೆ ಮಾಡಿರೋದು ನೀನು.
ಹ್ಞೂ ಕಣ್ರಪ್ಪ, ಹ್ಞೂ ನಿಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೋಬೇಕು ನಾನು. ನೋಡಿ ಯಾವ್ಯಾವ ಥರ ಮಾತಾಡ್ತಾ ಇದ್ದೀರಿ ಅಂತ. ಅಲ್ಲ ಕಣ್ರಲ್ಲ, ಏನು ಅನ್ಕೊಂಡಿದ್ದೀರಿ ನನ್ನ? ಏನು ಮನೇಲಿ ನಾನು ಲೆಕ್ಕಕ್ಕಿದ್ದಾನ ಲೆಕ್ಕಕ್ಕಿಲ್ವೋ? ಲೋಪರ್ ನನ್ನ ಮಕ್ಳ, ನೀವು ಸರಿಯಾಗಿದ್ದೀರಿ ಇಷ್ಟೆಲ್ಲ ಮಿಕ್ ಮಿರಂಗೆ ಹೇಳಕನ ಲೋಪರ್ ನನ್ನ ಮಕ್ಳ. ಅಲ್ಲ, ದರ್ದ್ರ ನನ್ನ ಮಕ್ಳ, ಎರ್ತಿರ್ನ ಮುಂದಕ್ಕೆ ಬಿಟ್ಕೊಂಡ್ ಬಿಟ್ಕೊಂಡು ಏನು ಅವತಾರ ಆಡ್ತಾ ಇದಿರಲ್ಲ ನೀವು? ನಿಮ್ಗೆ ಎಲ್ಲ ಕೇಡ್ ಬಂದಿರೋದು ನಿಮಗೆ ಕೇಡ್ಗಲ್ ನನ್ನ ಮಕ್ಳ. ಹೋಗಿ ನೋಡೋಗುರ್ಲ ಎರ್ತಿರ್ನ ಹೆಂಗೆ ಇರ್ಸ್ಕೊಂಡಿದಾರು. ಹೋಗಿ ಗೋವಿಂದನವೇ ಮಾದೇವನು ನೋಡ್ಲ ಹೆಂಗೆ ಬದುಕಿ ಬಾಳಾರು. ಅವ್ರು ನೋಡಿದ್ರೆ ನಿಮ್ಗೆ ಹೊಟ್ಟೆದಾರು ಉರಿಯಾಕಿಲ್ವಾ? ನಾವು ಹಂಗೆ ಬದುಕಬೇಕು ಅನ್ನೋ ಆಸೆ ಹುಟ್ಟಕ್ಕಿವ ನಿಮಗೆ? ನಿಮ್ಮ ಬಾಯಲ್ಲಿ ಮುನ್ನಾಕ ಎರ್ತಿರ್ನ ಹೆಂಗೆ ಕಂಟ್ರೋಲ್ ಇಟ್ಕೊಂಡಿದ್ದಲ್ಲ ಮಾದೇವ, ಬೆಂಗಳೂರಿಂದ ತಂದಾನೆ ಕಲ ಅಂತ ದೊಡ್ಡ ಶ್ರೀಮಂತರ ಮಗಳ. ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ಕೇಳ್ಕೊಂಡು ಬಿದ್ದಿರಂಗೆ ಇರ್ಸ್ಕೊಂಡವನಲ್ಲ. ನಿಮಗೆಲ್ಲ ರೋಗ ಬಂದಿರೋದು ನಿಮಗೆ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ಲೋಪ ನನ್ನ ಮಕ್ಳ, ಕಿತ್ತೋದ್ ನನ್ನ ಮಕ್ಳ, ನೀವು ಮನೆ ಉದ್ಧಾರ ಮಾಡಿರಲ್ಲ, ನೀವು ಮನೆ ಉದ್ಧಾರ ಮಾಡಿರ ನೀವು ಯಾವುದೇ ಕಾರಣಕ್ಕೂ ಇಲ್ಲ ಕಣ. ನೀವು ಗರಗರ ಬರಬರ್ನ ಬರೋದೇಕಲ್ಲ ನೀವು. ನೀವು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದೀರಾ? ನಾಲ್ಕರಂತೆ ಬದುಕಬೇಕು ಬಾಳ್ಬೇಕು ಅನ್ನೋ ಬುದ್ಧಿ ಇರಲ್ಲ ನನ್ನ ಹಾಟ್ ಕಲ್ದಿರ ನಿಮಗೆ. ನಿಮ್ಮ ಬುದ್ಧಿ ಕಲಿಯಕ್ಕಿಲ್ಲ ಕಂದ್ಬಿಡ್ಲ ಈ ಜನ್ಮದಲ್ಲಿ ನೀವು. ಹೋಗೋಗಿ ನಿಮ್ಗೆ ಬುದ್ಧಿ ಕಲ್ತಿ ನೀವು ಉದ್ಧಾರ ಆಗಿದ್ದು ನಾನು ನೋಡ್ತೀನಂತೆ. ನನಗೆ ಗೊತ್ತು ಕರ ನೀವು ಎಂಥ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು. ಅಲ್ಲ, ಏನು ಹೇಳ್ಮೆ ಕೇಳ್ಮೆ ಇಲ್ವಲ್ಲ? ಹೇಳ್ಮೆ ಕೇಳ್ಮೆ ಇಲ್ವಾ? ಹೇಳ್ದಂಗೆ ಕೇಳ್ದಂಗೆ ಹೆಂಗೋರ್ಲ ಹೋದ್ರು? ನಿಮ್ಮ ಎರ್ತಿರು ಹೋಗೋರೆ ಗೊತ್ತಾ? ನಿಮಗೂ ಹೇಳಿದಾರೆ ಇಲ್ವಲ್ಲ? ಲೋಪರ್ ನನ್ನ ಮಕ್ಳ, ಕೊಡ್ಲಾ ಅವ್ನಿಗೆ ಇನ್ನೊಬ್ಬನಿಗೆ ಕೊಡ್ಲಾ? ಸೂರ್ಯನ್ ಕೊಡ್ಲಾ? ಇಲ್ಲಿ ಮಾತಾಡ್ತೀನಿ.
ಸರಿ ಬಿಡಮ್ಮ, ಅವಳೆ ನೀನು ಒಳ್ಳೆ ಚೆನ್ನಾಗಾಡ್ತೀಯ ನೀನು. ಅಲ್ಲಿ ಈಗ ಏನಾಯ್ತು ಅಂತ ವಟ ವಟ ಅಂತೀಯ ನೀನು.
ಆ ಏನಾಗಿದೆ ಅದು? ಹೋಗವ್ರೆ ಕಣಪ್ಪ. ನಾನು ತಡೀಲಿ ಹಳೆ ಮನೆ ತಕ ಕೊಟ್ಟು ಬರೋದ ಅನ್ಕೊಂಡು ನಾನು ಹೋಗಿದ್ರೆ ಬರೋದಕ್ಕೆ ಹೋಗೋರಲ್ಲ ಇವರು. ಒಂದ್ ಮಾತು ಕೇಳ್ದಾನೆ ಫೋನ್ ಇತ್ತಿತ್ತು ನನ್ನ, ಒಂದ್ ಫೋನ್ ಮಾಡಿ ಕೇಳ್ಬೇಕಾಗಿತ್ತು ಇವ್ರು.
ಅದ ಅವ್ರ ಅವ್ವ ಬಂದಿತ್ತಂತೆ, ಕಡೆ ಖರ್ಚಿಗೆ ನಾಳೆಗೆ ಹಬ್ಬವಂತೆ, ಅದೇನೋ ಅವ್ರ ಊರಲ್ಲಿ ಮೆರವಣಿಗೆ ಅಂತೆ, ಅದಕ್ಕೆ ಫೋನ್ ಮಾಡಿದ್ರು. ಅಪ್ಪನ ಕೇಳ್ಕೊಂಡೆ ಹೋಗಿರೋದಕ್ಕೆ ಸುಮ್ಕಿರು ನೀನೇನು ಗಡಿ ನೀನು. ಅಪ್ಪನೇ ಕೇಳಿರೋದ್ಕನಮ್ಮ, ಸುಮ್ಮನಿರಮ್ಮ ನೀನು ಒಳ್ಳೆ ಏನೊಳ್ಳೆ.
ನಿಮ್ಮ ಅಪ್ಪನ್ ಕೇಳ್ಬಿಟ್ರೆ ಅವಳು ಯಾವಳ್ಳ ನಿಮ್ಮ ಅತ್ತೆ ಗುರ್ಸಟ್ಟಿ ಅವಳು, ಅವಳು ಎತ್ತೆಗೆ ಬೆಂಕಿ ಕ ಅಲ್ಲ, ಅವಳು ಹೆಣ್ಣಲ್ವಲ್ಲ ಅವಳು. ಅವಳು ಮನೆಗೆ ಗಂಡ ಎತ್ತಿರ್ ಗೊತ್ತಾಗೋದು ಅವಳು. ಸೊಸೆ ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ರೆ ಆಗ ಅರ್ಥ ಆಗೋದು. ಅಲ್ಲ, ನಾನು ಒಂದು ಮಾತು ಕೇಳ್ದಾನೆ ಅದು ಹೆಂಗ್ಲ ಹೋದ್ಲವಳು? ಹೆಂಗ್ ಹೋದ್ಲು ಹೆಂಗ್ ಹೋದ್ರು ಇಬ್ರುವೆ? ಹಾ, ಹಂಗಾರೆ ಹೇಳ್ಮೆ ಕೇಳ್ಮೆ ಇಲ್ದಂಗೆ ಆಯ್ತದ?
ನೀವು ಸದ್ರ ಕೊಟ್ಟಿ ಕೊಟ್ಟಿಕಲ್ಲ ಅವ್ರ ತಲೆ ಮೇಲೆ ಕತ್ ಕೂತ್ಕೊಂಡಿರೋದು, ನಿಮ್ಮ ಸದ್ರ ಅಷ್ಟ್ರ ಮಟ್ಗದೆ.
ಅಮ್ಮ ಸುಮ್ಮನಿರು ನೀನು, ನೀನೇ ನೀನೇ ಸರಿಯಾ ನೀನು ಒಳ್ಳೆ ಒಳ್ಳೆ ಚೆನ್ನಾಗಿರ್ತೀಯ ಕಣಮ್ಮ. ಬರೀ ವಟ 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 ಅನ್ನೋದು ಎಷ್ಟೊತ್ನಲ್ವೇ. ಏ ಅಮ್ಮ ಅಪ್ಪನೇ ಕೇಳ್ಕೊಂಡು ಹೋಗಿರ್ತಕ್ಕಂಥ ಹುಡುಗ ಮೇಲೆ ಕೆಲಸ ತವಿವ್ನಿ, ಸುಮ್ಮನೆ ಒಳ್ಳೆ ಫೋನ್ ಮಾಡಿ ತಲೆ ತಿನ್ಬೇಡಿ.
ಅದಕ್ಕೆ ಕಣಪ್ಪ ನೀವು ಹಿಂಗೆ ಬುದ್ಧಿ ಕಲ್ತಿರೋದಕ್ಕೆ ಅವ್ರು ಹಂಗೆ ಕಲಿಸ್ತಾ ಇರೋದು. ನೋಡ್ಬಿಟ್ಟು ಕಲ್ತ್ಕೊ ಮಾದೇವನ್ನ ಹೆಂಗಿರ್ಸ್ಕೊಂಡಿದ್ದಾನೆ. ಕೋಟಿ ಅಧಿಪತಿ ಮಗಳು ಕಲ್ಲ ಅವಳು, ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದವಳಲ್ಲ. ನೀವು ಆ ತಿರ್ಕೆ ಮನೇಲಿ ತಂದ್ಬಿಟ್ಟು ಆ ತಿರ್ಕೆ ಮನೇಲಿ ತಂದ್ಬಿಟ್ಟು ನೀವು ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿದ್ದೀರಲ್ಲ ನೀವು. ಥೂ ನಿಮ್ಮನ್ನ, ನೀವೇನು ಗಂಡಸ್ರು ಕೂಲ್ವಾ?
ಅವು ಮುಡ್ಗು ಬಾಯಿ ಮುಚ್ಕೊಂಡು ಮುಖತೆ ನಿನ್ನ ಮಾತು ಕಟ್ಕೊಂಡು ಜಗಳ ಬಿದ್ದುಡ್ಬೇಕ ನಾವು. ಅದೇ ಸಂ ಸಂಸಾರ ಹಾಳು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಿನ್ಗೆ ಯಾಕಮ್ಮ ಹಿಂಗೆ ಹೊಟ್ಟೆವ್ರಿ ನಿನಗೆ? ಅಲ್ಲಕನಮ್ಮ ಈಗ ನಕ್ಷತ್ರ ಹೆಂಗೆ ಬರ್ತಾಳೆ ನಮ್ಮ ಮನೆಗೆ ಹಂಗೆ ತಾನೇ ನಿನ್ನ ಮಗಳು ಬರಂಗೆ ಅಲ್ವಮ್ಮ, ಇವ್ರಿಗೂ ಅಪ್ಪನ ಮನೆಗೆ ಹೋಗ್ಬೇಕಂತ ಆಸೆ ಇರ್ತದಲ್ವಮ್ಮ, ಅರ್ಥ ಮಾಡ್ಕೋಬೇಕು. ಓಹೋ ಏನು ಮಾದೇವ ಒಂದು ರಸ್ಮಿ ಹಾಕೊಂಡು ಉದಾಹರಣೆ ಕೊಟ್ಟಿಗೆ ಕೆಂಪತೆ ಹೆಂಗಿದದು, ಸೊಸೆರ ಹೆಂಗೆ ನೋಡ್ಕೊಂಡದು ಹೆಂಗೆ ನೋಡ್ಕೊಂಡದು. ಇವತ್ತಿಗೂ ಬರೀ ಬಾಕ್ಲಿಗೆ ಬಾಕ್ಲು ತೊಳ್ದು ರಂಗಲೆ ಬಿಡ್ಸೋಕಿಲ್ಲ, ಅಷ್ಟ್ರ ಮಟ್ಟಿಗೆ ನೋಡ್ಕೊಂಡವ್ರೆ ಸೊಸೆರ. ಏನು ನಿನ್ನಗಾಡರ ನಿನ್ನಗೆ ಏನು ಸಂಪಾದನೆ ಮಾಡಬಾರ್ದ, ಭಾಳ ಸಂಪಾದನೆ ಮಾಡೀನಿ ಅಂತ ಹೆಂಗಿದದು ಕೆಂಪತೆ ಹೆಂಗಿದದು, ಎಷ್ಟು ತೂಗ್ಬಿಟ್ಟಂಗಿದದು. ಅವ್ರ ಬಗ್ಗೆ ಉದಾಹರಣೆ ಬೇರೆ ಕೊಡ್ತೀನಿ ನೀನು. ಅವ್ರ ಕಾಲ್ ಸಂದಿಲ್ ನುಗ್ಗುರು ನೀವು ಅವ್ರ ಬುದ್ಧಿ ಕಡೆ ಕಾಯ್ಕಿಲಕ್ಕಂತ ಕೂತ್ಕೋ
ಆ ಏನ ಅವ್ಳ ಕಾಲ್ಸಂದಲ್ಲಿ ನಾನೇ ನುಗ್ಗಕ್ಕೆ ಹೋಗನೆ, ನನಗೆ ನಾನೇ ಬರ್ ಬಂದಿದ್ದದು ಮನಾಳಿ. ನಮ್ಮ ಅವ್ವನ ಚಾಡಿ ಹೇಳ್ಕೊಟ್ಬಿಟ್ಟು ನನ್ನ ಮೌನು ಮಗಳನ್ನ ದೂರ ಮಾಡಾಳೆ. ಅವಳು ಉದ್ದಾರ ಅದಲ್ಲ, ಅವಳು ಹೆಕ್ ಕೊಟ್ಟೋಯ್ತಾಳೆ. ಅವಳು ಅವಳಿಗೆ ನನ್ನೆಕ್ಲ ಹೋಲ್ಸಿ ನೀನು, ನನ್ನೇ ನಾನೇ ಅವಳ ಕಾಲ್ಸಂದಲ್ಲಿ ನುಗ್ಗಕ್ಕೆ ಹೋಗನೆ ಆ ತಿರ್ಕೆ ಕಾಲ್ಸಂದಿಗೆ. ಅಲ್ಲ ಮೂರ್ ನಾಲ್ಕು ತಿಂಗ್ಳಾಯ್ತಲ್ಲ ಅಪ್ಪನ ಮನೆ ಅಂತ ನನಗ ಸರಿಕಿಲ್ವ? ಅವಳಾರ ಮೂರ್ ಮೂರು ದಿವಸಕ್ಕೂ ಈಗ ನೆನ್ನೆ ಮನೆ ಮದುವೆ ಆಗಿರಲ್ಲ ಓಡೋಯ್ತಾಳೆ, ನನಗ ಸರಿಕಿಲ್ವ? ಹಾಂ ಹೇಳ್ಬಿಟ್ಟು ಕರ್ಸ್ಕೊಳ್ಳೋಳು, ಮಾತಾಡ್ಸೋಳು ಅವಳು. ನನಗೂ ನನಗೂ ಅವಳಿಗೂ ನಾನು ಅವಳ ಕಾಲ್ಸಂತ ನಾನು ನುಗ್ಬೇಕಾ? ಚೆನ್ನಾಗಿ ಹೇಳ್ತಾ ಇದ್ದೀಕಲ್ಲ ನೀನುವೇ. ಓ ಓಲಲ್ಲ ಓಲ, ನಾನು ಬೇಕಾದಷ್ಟು ಮಾಡೀನಿ ಕಂತ ನಿಮ್ಮ ಎತ್ತಿರ್ಗೆ.
ಕೂತ್ಕೋ ಕೂತ್ಕೋ ಸಾಕು, ಬಣ್ಣೆ ಹೊಡಿಬೇಡ ನೀನು. ಏನು ಮಾಡ್ಕಮ್ಮ ಫೋನ ಸುಮ್ಮನೆ ನೀನು ಏನು ಏನು ಮಾಡಬಾರ್ದು ಮಾಡ್ಬಿಟ್ಟಿದ್ದಿ ಬಿಡು. ಏಯ್ ಮೂರು ವರ್ಷದಿಂದ ಮನೆಗೆ ಸರಿಲ್ಲ, ಈಗೇನೋ ಬಂದಿವಿಲ್ಲ ಓಡ್ಸಕ್ಕಂಗೆ ಆಗ್ತಿದೀಯಾ? ನಾವು ಒಯ್ಕಿಲ್ಲ ಏನೋ ಒಬ್ಳೆ ಮಾಡ್ಕೊಂಡು ಉಣ್ಣಕ್ಕಂಗಾಡಿ ಏನೋ, ನಾವಂತೂ ಒಯ್ಕಿಲ್ಲ ನಾವು, ನೀವು ಎಷ್ಟು ಹೇಳಿದ್ರು.
ನೀವು ಹೋಗಿ ಅಂತ ನಾನು ಹೇಳಿದ್ನ? ನೀವು ಹೋಗ್ಬೇಕು ಕಣಪ್ಪ, ಇರಬೇಡಿ ಅಂತ ನಾನು ಹೇಳೋದಿಲ್ಲ. ಏನ್ರಲ್ಲ ಮಾತಾಡ್ತಾ ಇದ್ದೀರಿ ನೀವು? ಏನು ಮಾತಾಡ್ತಾ ಇದ್ದೀರಿ ನೀನು? ನಾನು ಹೇಳುದ್ನ ನಾನು ಹೋಲಿ ಅಂತ? ನಾನುವೇ ಬಾಳಿಸ್ಬೇಕು ನಾಲ್ಕು ಜನ ಮುಂದೆ ನನ್ನ ನನ್ನ ಸೊಸೆರ್ನ ಹಿಡ್ದು ಆಳಿಸ್ಬೇಕು ಅನ್ನೋದೇ ನನಗೂ ಆಸೆ. ನಿಮ್ಮ ಎತ್ತಿರ್ಗೆ ಏನೈತೆ ಅಲ್ವಲ್ಲಪ್ಪ? ಈಗ ನೋಡಿ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಹೋಗಿದ್ದಾರು. ಹೋದ್ರೆ ಹೋಲಿ, ನನಗೇನಿಲ್ಲ, ನಾನು ಯಾಕೆ ತಲೆಗೆಡ್ಸ್ಕೊಳ್ಳ ನಾನು?
ಏ ಸುಮ್ಮನಿರಮ್ಮ ನೀನು, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಈಗ ನಾನು ಹೇಳ್ತೀನಿ ಕೇಳು, ನೀನು ತಲೆಗೆಡ್ಸ್ಕೊಬೇಡ. ಈಗ ಅಪ್ಪ ಕಳ್ಸತ್ತಾನೆ, ಅವ್ರು ಹೋಗವ್ರೆ ಬತ್ತಾರೆ, ಸುಮ್ಮನಿರು ನೀನು. ನಿನ್ಗೆ ಯಾಕೆ ಅವೆಲ್ಲ ಹುಷಾರ್ ಬರೀ ನಿನಗೆ ನಿನ್ಗೆ ಯಾಕೆ?
ನನಗೇನ್ರಲ್ಲ, ನನಗೇನು ಏನಾರು ಮಾಡ್ಕೊಂಡು ಆಳ್ ಬಿದ್ದೋಗಿ. ನಾನು ಕೇಳ್ತೀನಲ್ಲಾಗ ಎಕ್ಕಡ ತಕ ಹೊಡೀರಿ, ಸರಿಯಾ? ತಲೆ ಏನು ಮಾ ಎರ್ತೀರ, ತಲೆ ಮೇಲೆ ಕೊಂಡು ತತ್ತಿಸ್ಕೊತಾ ಇದ್ದೀರಿ ನೀವು, ಅನ್ಭವಿಸ್ತೀರಿ, ಸರಿಯಾ?
ಸರಿ ಸರಿ ಆಯಿತು ಮಡ್ಗಮ್ಮ.
ಸರಿ ಮಡಗ್ತೀನಿ ಬಿಡ್ಲಾ, ಹೇಳ್ದಲ್ಲ ನೀನೀಗ ಮಡಗು, ಇನ್ನೇನು ಮಾಡ್ತೀನಿ. ಇವನು ಇವನು ಹೆಂಗೆ ಕಲಿಸ್ತಾನ ನೀ ಹೇಳ್ದಂಗೆ ಕೇಳ್ದಂಗೆ? ಹಾಂ, ಇವನು ಈಗ ಎತ್ತು ಕಟ್ತಾ ಇದ್ದಾನ ಸೊಸೆಯರ್ನ ನನ್ನ ಮೇಕೆ, ಸೊಸೆಯರ್ನ ಎತ್ತು ಕಟ್ಟಕ್ಕೆ ನಿಂತಿದ್ದಾನೆ ಇವನು. ಫೋನ್ ಎತ್ತೋಳ್ನಲ್ಲ,
ಹಲೋ,
ಎಲ್ಲಿದ್ದೀರಿ?
ಹೇಳೇ.
ನೀನು ಕೇಳ್ತಾ ಇರೋದು ಎಲ್ಲಿದೀಯ ಅಂತ.
ಓ ಸರಿ ಬಿಡು, ಎಲ್ಲಾರು ಇರ್ತೀನಿ, ನಿನ್ಗೇನು ಏನು ಹೇಳು.
ಓ ನನ್ಗೇನಾ ನಿನ್ ದುರಂಕಾರಕ್ಕೆ ಎಷ್ಟು ಬೆಂಕಿ ಕಂದರು ಅಲ್ಲ. ಯಾರನ್ನ ಹೇಳಿ ಕೇಳಿ ನೀನು ಸೊಸೆಯರನ್ನ ಕಳ್ಸಿದಿ ನೀನು? ನನ್ನೊಂದು ಮಾತ ಕೇಳ್ದೆ ನೀನು ಹೆಂಗೆ ಕಳಿಸ್ದೆ ನೀನು? ಆ ನೀನು ಎತ್ತು ಕಟ್ತಾ ಇದೀಯ ಸೊಸೆಯರ್ ನನ್ನ ಮೇಕೆ? ಯಾವ ದ್ವೇಷ ಮಡಿಕೊಂಡಿದ್ದೀನಿ ನನ್ನ ಮೇಲೆ ನೀನು? ಆ ಏನು ಬುದ್ಧಿ ಕಲ್ತಿದ್ದೀನಿ ನೀನು ಅಂತ? ಓ ಸೊಸೆಯರನ್ನ ಎತ್ತು ಕಟ್ಬಿಟ್ಟು ನನಗೆ ಒಡಿಸ್ಬೇಕು ಅಂತ ಮಾಡಿದೀಯಾ, ಬಡಿಸ್ಬೇಕು ಅಂತ ಮಾಡಿದೀಯ? ಯಾರು ಹೇಳೋರು ಕೇಳೋರು ಇಲ್ವಲ್ಲ ಈಗ. ಆಗ್ಲ ನಮ್ಮ ಅಪ್ಪನ ಮನೆಯವ್ರು ಇದ್ರು, ಈಗ ಎಲ್ಲ ನೆಗದ್ ಬಿದ್ದೋಗೋರಲ್ಲ. ಅದಕ್ಕೆ ಇವಳನ್ನ ಇರ್ತದಲ್ಲಿ ಇಟ್ಕೋಬೇಕು ಸೊಸೆಯರ ಮುಖಾಂತರ ಅಂತ ನೋಡ್ತಾ ಇದೀಯ ನೀನು. ಯಾರನ್ನ ಹೇಳಿ ಕೇಳಿ ಕಳಿಸ್ತಾ ನೀನು? ಆ ಗುಡ್ಸಟ್ಟಿರು ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಹೋದ್ರು ಅವರು? ಅವ್ರವ್ರ ಇಷ್ಟಕ್ಕೆ ಬಿಟ್ಬಿಟ್ಟಿದಾನ ನಾನು? ಏಳ್ಮೆ ಕೇಳ್ಮೆ ಇಲ್ದಂಗೆ ನಿಂತಿದ್ದಾರೆ.
ಏಯ್ ಮಡ್ಗು ಮಡ್ಗು, ಇಲ್ಲಿ ಜನಗಳವ್ರ ಸುತ್ತಮುತ್ತವ ಉಗಿದ್ರೆ ಹೆಂಗೆ ಉಗಿತೀನಿ ಅಂದ್ರೆ ನಿನಗೆ ಸರಿಯಾಗಿ ಉಗಿದ್ಬಿಡ್ತೀನಿ. ಯಾಕೆ ಅವ್ರು ಹೂವು ಬಂದಿತ್ತು ಹಬ್ಬ ಕಳ್ಸ್ಕೊಡಿ ಅಂತ ಕಳಿಸ್ದೆ, ನಿನ್ನ ದೊಣ್ಣೆನಾಕಿ ಅಪ್ಪನೆ ಪಡಿಬೇಕಾಗಿತ್ತ ನಾನು. ಮರುವದಿಂದ ಮಡ್ಗು ಫೋನ ಸುಮ್ಮನೆ ಸರಿಯಾಗಿ ಇಳಿಸ್ಬಿಟ್ರೆ ಮರುವದಿಂದ ನಿನಗೆ. ಓಹೋ, ಇವಳು ಕೇಳಿ ಹೇಳಿ ಕೇಳಿ ಇವಳು ಊರು ಸುತ್ತ ಹೋಯ್ತಾಳೆ ಮನೆ ಮನೆಯ, ಅಲ್ಲಿ ಹೋಗ್ಬೇಕಾಯ್ತು ಹುಡಿಕೊಂಡು ಅವರು ಅದೇ ಓಟ್ ಬರ್ತೀನಿ ಅಂತ ಹೇಳಕ್ಕೆ. ನಾನು ಸೊಸೆರ ನಾನು ಕಳ್ಸಿನಿ ಕಣ್ಣೆ, ನೀನೇನು ಹೇಳೋದು ನೀನು? ಏನು ನೀನು ಹೇಳೋದು? ನಿಂದು ಏನು ಅಧಿಕಾರ ಇದ್ದದು ನೋಡು. ಇವೆಲ್ಲ ಗಾಂಚಲಿಗಳೆಲ್ಲ ಬೇಡನಂತವು, ಸರಿಯಾ? ಬಾಯ ಮುಚ್ಕೊಂಡು ಮಡ್ಗು ಫೋನ, ಜಾಸ್ತಿ ಮಾತು ಬೇಡ. ಓಹೋ, ಏನೋ ಕತ್ತ ಕೂತಾಳ ಅಲ್ಲಿ, ಏನು ಎದ್ರಕೊಂಡು ನೋಡ್ಬಿಡ್ತಾರೆ ಅನ್ಕೊಂಬಿಟ್ಟಿದ್ದಾಳೇನೋ.
ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಅಲ್ಲ. ಇವತ್ತು ಅವತ್ತಿದ್ದಿದ್ರ ನಿನ್ ಸೊಸೆಯರು ನಮ್ಮ ಮಾವ ಹಂಗಂತಾನೆ ಹಿಂಗಂತಾನೆ, ಅದು ಸರಿಲ್ಲ ಇದು ಸರಿಲ್ಲ ಅನ್ಕೊಂಡು ಹೋಗಿದ್ರು, ಮರ್ಕೊಬಿಟ್ಟೇನೋ ಅಲ್ವಾ? ಈಗ ನಿನಗೆ ಸೊಸೆಯರೇ ಚೆನ್ನಾಗವ್ರೆ, ನಾನು ಬುದ್ಧಿ ಸರಿಲ್ಲ, ಅವ್ರ ಬುದ್ಧಿನೇ ಸರಿ ನಿನಗೆ. ಕಲ್ಸೋದು ಕಲಿಸ್ತಾ ಅಪ್ಪನ ಕೊಡ್ತಾರೆ, ಸರಿಯಾಗಿ ಕಲಿಸ್ತಾರೆ. ಸುಮ್ಕೆ ನೋಡುವೆ ಹೆಂಗೆ ಕಲಿಸ್ತಾರೆ ಅಂದ್ಬಿಟ್ಟು ಮಾತಾಡ್ತಾನೆ. ಮಾತಾ ತಿರ್ಗವ, ನಾಚಿಕೆ ಮಾನ ಮರ್ವದಿದ್ರೆ ಹಿಂಗ ಹಿಂಗೆ ಮಾತಾಡ್ತಿದ್ದ ನೀನು? ನಿಮ್ಮ ನಾಚಿಕೆ ಮಾನ ಮರ್ವದಿಲ್ದೊತ್ತಿಗೆ ಹಿಂಗೆ ಮಾತಾಡೋದು ನೀನು?
ಜಾಸ್ತಿ ಮಾತಾಬೇಡ, ನನ್ನ ಸೊಸೆ ನಾನು ಕಳ್ಸೀನಿ, ಯಾವಳ ದೊಣ್ಣೆ ನಾಯ್ಕಿ ಅಪ್ಪಣೆನ ಪಡಿಬೇಕಾಗಿಲ್ಲ ನನ್ನ ಸೊಸೆ ಕಳ್ಸೋಕ್ಕೆ. ಮಡ್ಗು ಫೋನ.
ನೋಡ್ತೀನಿ ನೋಡ್ತೀನಿ ನಾನುವೇ ಎಷ್ಟು ದಿವ್ಸಕ್ಕಂಟವ ನಿನ್ನ ಸೊಸೆಯರು ನಿನ್ನ ಬೌನ್ಸರು ಅಂತ ನನಗೂ ಗೊತ್ತು, ಅವ್ರ ಬುದ್ಧಿ ಅಲ್ಲವ. ಕಟ್ನೆ ಮಾಡ್ದ ನೋಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.